ಬೆಳಗ್ಗೆ ಬೇರೆ ಗೊತ್ತಾಯ್ತಾನೈತೆ ಬಾರಣ.
ಯಾರು ಬರ್ತಾ ಇಲ್ಲ ಅಣ್ಣ.
ಯಾರಾದ್ರೂ ಯಾರಾದ್ರೂ ಪೊಲೀಸ್ನವರು ಮಿಲಿಟರಿ ಅವರು ಹೊಡ್ಯಕ್ ಬಂದ್ರ ಯಾವ್ದೇ ಕಾರಣಕ್ಕೂ ಯಾವ್ದೇ ಕಾರಣಕ್ಕೂ ವಿಡಿಯೋ ಮಾಡ್ಕೊಂಡ್ರಿ, ಜಸ್ಟ್ ವಿಡಿಯೋ ಮಾಡ್ಕೊಂಡ್ರಿ.
ಕೆಳಗೆ ಹೋಗಿ, ಕೆಳಗೆ ಕೆಳಗೆ ಕೆಳಗ್ ಬನ್ನಿ ಕೆಳಗೆ.
ಮಾತಾಡ್ಬೇಡ, ಸದ್ದು, ಸದ್ದು.
ಇವಾಗ ಕೆಳಗಡೆ ಬಂದು ಏನ್ ಹೇಳಿದ್ರು ಅಂದ್ರೆ, ಇಷ್ಟೊತ್ತು ಕೆಳಗಡೆ ಇದ್ರಿ ಅಲ್ಲಿ ಇದರಲ್ಲಿ ಅವರು ಆರ್ಮಿ ಆಫೀಸರ್ ಬಂದ್ಬಿಟ್ಟು ಏನ್ ಹೇಳಿದ್ರು, ನೀವು ಮಾಡ್ತೀರಾ, ನೀವು ಮಾಡಂಗಿದ್ರೆ ಬೇಗೂರು ಕ್ರಾಸ್ ಅಲ್ಲಿ ಅಡ್ಡಾಕೊಳ್ಳಿ, ಇಲ್ಲೆಲ್ಲಾ ಗಾಡಿ ಚೆಕ್ ಮಾಡ್ಕೊಂಡು
ಅಂದ್ರೆ ಏರ್ಪೋರ್ಟ್ ಇಂದ ಆಚೆ, ಅಂದ್ರೆ ಮೇನ್ ರೋಡ್ ಅಲ್ಲಿ.
ನೀವು ಅಲ್ಲಿ ಬೇಗೂರು ಕ್ರಾಸ್ ಅಲ್ಲಿ ಚೆಕ್ ಮಾಡ್ಕೊಳ್ಳಿ, ನೀವು ಇದು ಬಂದ್ ಮಾಡ್ಕೊಳ್ಳಿ.
ಈಗ ಆಯ್ತಲ್ಲ, ಅವ್ರು ಬೆಳಿಗ್ಗೆ ನಮ್ಗೆ ಏನ್ ಬೆಳಿಗ್ಗೆ ಏನ್ ಹೇಳಿದ್ರು ನಮ್ಗೆ?
ಆಯ್ತು, ಆಯ್ತು, ಆಯ್ತು,
ಬೆಳಿಗ್ಗೆ ಏನ್ ಹೇಳಿದ್ರು ನಮ್ಗೆ? ನ್ಯೂಸ್ ಪಾರ್ಟಿಗೆ ಒಂದು ಅವಕಾಶ ಮಾಡಿಕೊಡ್ರಿ, ನೀವು ಉಳಿದಿದ್ದೆಲ್ಲ ಏನೈತಿ ಒಂದಿಷ್ಟು ಗಾಡಿಗಳು ಬಿಟ್ಟು
ಒಂದ್ ನಿಮಿಷ, ಬ್ಲೂ ಸ್ಮಾರ್ಟ್ಗೆ ನಾವು ಅವಕಾಶ ಮಾಡ್ತೀವಿ. ನಾವು ಹೇಳಿದಷ್ಟು ಅವ್ರ ಹತ್ರ ಇರ್ಬೇಕು. ಇರ್ತದಾ?
ಅದು ರ್ಯಾಪಿಡ್
ಇರುತ್ತಾ? ಡಿ ಎಲ್ ಪೊಲೀಸ್ ವೆರಿಫಿಕೇಶನ್ ಅವ್ರ ಹತ್ರ ಐತಾ?
ನಾವು ಕೊಟ್ಟು ಅವ್ರಿಗೆ ಏನು ಉಪಯೋಗ ಕೊಟ್ಟಿದ್ದು? ನ್ಯೂಸ್ ಪಾರ್ಟ್ನವ್ರಿಗೆ ಅಷ್ಟೇ ನಾವು ಅವಕಾಶ ಮಾಡಿಕೊಡ್ತೀವಿ ಅಂತ ಹೇಳಿ.
ಅಣ್ಣ, ನಿಂಗೆ ನಿಂಗೆ ಬ್ಲೂ ಸ್ಮಾರ್ಟ್ ಅವಕಾಶ ನಾವು ಮಾಡ್ಕೊಡ್ತೀವಿ. ಬ್ಲೂ ಸ್ಮಾರ್ಟ್ ಅವ್ರ ಹತ್ರ, ಡ್ರೈವರ್ಗಳ ಹತ್ರ ಡ್ರೈವರ್ಗಳ ಹತ್ರ ಡಿ ಎಲ್ ಪೊಲೀಸ್ ವೆರಿಫಿಕೇಶನ್ ಇದೆಯಾ? ಅವ್ರಿದ್ರೆ ಓಡಿಸ್ಕೊಂಡು ಹೋಗಿ.
ಪೊಲೀಸ್ ವೆರಿಫಿಕೇಶನ್. ಕರ್ನಾಟಕ ಕರ್ನಾಟಕ ಡಿ ಎಲ್ ಬೇಕು, ಕರ್ನಾಟಕ ಡಿ ಎಲ್ ಬೇಕು, ಕರ್ನಾಟಕ ಡಿ ಎಲ್ ಬೇಕು. ಅವನು ಒಡಿಶಾದಲ್ಲಿ ಓಡಿಸ್ತಾ ಇಲ್ಲ, ಅಂದ್ರೆ ಬಿಹಾರದಲ್ಲಿ ಓಡಿಸ್ತಾ ಇಲ್ಲ ಗಾಡಿ, ಒಡಿಶಾದಲ್ಲಿ ಓಡಿಸ್ತಾ ಇಲ್ಲ, ಅವ್ನು ಓಡಿಸ್ತಾ ಇರೋದು ಕರ್ನಾಟಕದಲ್ಲಿ. ಕರ್ನಾಟಕ ಡಿ ಎಲ್ ಬೇಕು.
ಮಾತಾಡ್ಬೇಡ್ರಿ, ಇರೋಣ ಒಂದ್ ನಿಮಿಷ.
ವೆರಿಫಿಕೇಶನ್, ಪೊಲೀಸ್ ವೆರಿಫಿಕೇಶನ್.
ಬನ್ನಿ ಇಲ್ಲಿ ಹೇಳ್ತೀನಿ. ಬೆಳಿಗ್ಗೆ ಬಂದ್ರಿ, ನೀವು ಬೆಳಿಗ್ಗೆ ಬಂದ್ರಿ, ಇವಾಗ ಇದ್ರ ಅಲ್ಲಿ ಕೆಳಗಡೆ ಅಲ್ಲಿ ಇರ್ಲಿಲ್ಲ ನೀವು. ಹೌದಾ?
ಏ ನಮ್ಮ ನಮ್ಮ ಬೇಡ, ಇರೋಣ ಇರೋಣ,
ಮಾಡಂಗಿದ್ರೆ ಅದ್ ಮಾಡಿ ಅಂತ ಹೇಳ್ತೀನಿ.
ಏ ನಮ್ ನಮ್ಮ ತಂತಿ ಕೇಳ ಬೇಡ, ಸುಮ್ಮನೆ ಇರಪ್ಪ, ಅವೆಲ್ಲ ಯಾವ್ದು ಮಾಡ್ಬೇಡ್ರಿ, ಎಲ್ಲ
ಏನ್ ಮಾಡೋಣ?
ಇನ್ನೆಲ್ಲಿ ಎಲ್ಲೇ ಇನ್ನೆಲ್ಲಿ ಮಾಡ್ತೀರಾ?
ಅಲ್ಲಿ ಹೋಗೋಣ.
ಎಲ್ಲಿಗೆ?
ಓಪನ್ ಆಗಿದೆ. ನೋ ತಲೆನೇ ಓಪನ್ ಆಗಿದೆ. ಅಲ್ಲ, ಕಂಪ್ಲೇಂಟ್ ಅವ್ರು ಕೊಡ್ತಿದ್ರ ಪಾಪ.
ಅಣ್ಣ ಎತ್ತಣ ಎತ್ತಣ ಎತ್ತಣ.
ಎಲ್ಲದಣ್ಣ ಕರ್ಕೊಂಡು ಬರಲ್ಲ
ಏ ದಾರಿಗೆ ಹಾಕಿ ಸುಮ್ಮನೆ ಬರ, ಸತ್ತಿತ್ತು ಹೋದ ನಮೇಲೆ
ಏ ಬೇಡ ಬರ್ರಪ್ಪ, ನಮ್ಮ ಜೀವಗಳು ನಮ್ಮ ಕಾಳಜಿ.
ನೋಡ್ರಿ. ಎತ್ತರ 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 ಎತ್ತರ.
ಮೊಬೈಲು ಅವ್ರದ್ದು ಅವ್ರದ್ದು
ಹಂಗೆ
ಏ ಪ್ರಾಣನ ಹೋದೆ ತಂಗಿ ಹೋದೆ ನೀ ಸುಮ್ಮನೆ.
ಹೋಗಿ ಯಾರ ಹತ್ರ ಕಂಪ್ಲೇಂಟ್ ಕೊಡ್ಬಿಡೋಣ ಫಸ್ಟ್.
ಯಾರು ಜೀವ ಆದ್ರಷ್ಟೇ.
ಹಾ, ನಮ್ಮ ಅವ್ನು ಹೊಡೆದ್ಬಿಟ್ಟು ಹೊಡೆದ್ಬಿಟ್ಟು ಎಲ್ಲ ಹೋಗ್ಬಿಟ್ಟ ನನ್ನ ಮಗ.
ಆ ಕಡೆ ಆ ಕಡೆ ಆ ಕಡೆ ಹೋಗ್ರಿ ಇಬ್ರು, ಆ ಕಡೆ.
ಮಾಡ್ಕೊಳ್ಳಿ ಸರ್, ವಿಡಿಯೋ ಮಾಡ್ಬಿಟ್ಟು ಹಾಕಿ, ಪೊಲೀಸರು ಹೊಡೆದಾರಂತ ಹಾಕಿ. ಅವ್ರು ಹಾಕ್ತಾರೆ, ಅವ್ರು
ನಿಧಾನ ಕೂಡ್ಸೋಣ, ನಿಧಾನ ಕೂಡ್ಸೋಣ.
ಅವ್ನು ಹೊಡೆದಾರಂತ ನೋಡಲ್ಲಿ.
ಹೌದು ಮೇಡಮ್, ಏರ್ಪೋರ್ಟ್ ರೋಡಲ್ಲಿ, ಏರ್ಪೋರ್ಟ್ ರೋಡ್ ಬೇಗೂರು ಸಿಗ ಇದು ಸಿಗ್ನಲ್ ಹತ್ರ.
ನೋಡಿ ಡಿಯರ್ ಫ್ರೆಂಡ್ಸ್, ಈ Ola uber ರೇಟ್ ಕಮ್ಮಿ ಕೊಡ್ತಾರೆ ಅಂತೇಳಿ ಎಲ್ಲ ಡ್ರೈವರ್ಸ್ಗಳು ಸ್ಟ್ರೈಕ್ ಮಾಡ್ತಾಯಿದ್ರು. ಇವರು ಈ ಆರ್ಮಿ ಪೊಲೀಸ್ ಮತ್ತು ಮಾಮೂಲಿ ನಮ್ಮ
ಸಿ ಎಫ್ ಎಸ್ ಎಸ್ ಪೊಲೀಸ್ ಅವರು ಬಂದ್ಬಿಟ್ಟು ನಮ್ಮ ಡ್ರೈವರ್ಗಳ ಮೇಲೆ ಹಲ್ಲೆ ಮಾಡಿ ನಮ್ಮೊಬ್ಬ ಚಾಲಕನಿಗೆ ಡೈರ್ ಸೀದಾ ಒಂದು ತಲೆಗೆ ಏಟ್- ತಲೆಗೆ ಹೊಡೆದಿದ್ದಾರೆ. ಇವು ಪಾಪ ಇವು ಈತನಿಗೆ ಧ್ಯಾನ ಇಲ್ಲ, ಜ್ಞಾನ ಇಲ್ಲ, ನಾನು ಎಲ್ಲಿದ್ದೀನಿ ಏನಾಗ್ತಿದೆ ಅಂತ. ನೋಡಿ ಫ್ರೆಂಡ್ಸ್, ಈ ಥರ ಈ ಥರ ನಮಗೆ ದ ದರೋಡೆ ಮಾಡ್ತಾ ಇದ್ದಾರೆ, ಈ ಥರ ನಮಗೆ ಹಿಂಸೆ ಕೊಡ್ತಾ ಇದ್ದಾರೆ. ನಾವು ಸ್ಟ್ರೈಕ್ ಮಾಡೋದು ತಪ್ಪಾ? ನಾವು Ola uber ಬಗ್ಗೆ Ola uber Ola uber ಹತ್ರ ರೇಟ್ ಕೇಳೋದು ತಪ್ಪಾ?
ಇದನ್ನು ಆದಷ್ಟು ಗ್ರೂಪ್ಗೆ ಶೇರ್ ಮಾಡಿ ಫ್ರೆಂಡ್ಸ್.
ಮಾಡ್ಬಾರ್ದು ಅಂತ ಬಿಟ್ಟು ಬಂದಿರೋದು.
ಓ Ola uber ತೆಗ್ದಾಕಿ ಅಷ್ಟೇ, ನೀವು ಏರ್ಪೋರ್ಟಲ್ಲಿ ಇಟ್ಕೊಂಬಿಡಿ.
ಏನಾದ್ರು ಮಾಡ್ಕೊಳ್ಳಿ, ನಲ್ಲಿ ಹೋಗ್ಬಿಟ್ಟು ಮಾತಾಡ್ಕೊಳ್ಳಿ. ಯಾವ್ದು ಇದು? ರೋಡ್ ಬ್ಲಾಕ್ ಮಾಡ್ತಾ ಇರೋದು ನೀವು, ಏರ್ಪೋರ್ಟ್ ಟ್ಯಾಕ್ಸಿದು. ಓಲಾ uber ಪಾರ್ಕಿಂಗ್ ಇಲ್ಲ, ಇದು ಪಾರ್ಕಿಂಗ್ ಇಲ್ಲ, ಅದು ಪಿ ಸೆವೆನ್ ಅದು, ಪಿ ಸೆವೆನ್ ಅದು. ಇಲ್ಲಿ ಜಾಮ್ ಮಾಡಬಾರ್ದು, ಇಲ್ಲಿ ಇಲ್ಲಿ ಜಾಮ್ ಮಾಡಬಾರ್ದು ಇಲ್ಲಿ, ಗೊತ್ತಾಯ್ತಾ?
ಸರ್, ನಾವು ಜಾಮ್ ಮಾಡಲ್ಲ, ನೀವು ಅಲ್ಲಿ ಓಲೋದವ್ರ ಹತ್ರ
ದಯವಿಟ್ಟು ಇಲ್ಲಿ ಜಾಮ್ ಮಾಡಬಾರ್ದು. ಏನಿದೆ ನಿಮ್ಮ ಆಫೀಸ್ನಲ್ಲಿ ಮಾತಾಡ್ಬೇಕು. ಏನಕ್ಕೆ ನಾನು ಕಟ್ಸ್ಬೇಕು? ಆಫೀಸ್ ಎಲ್ಲಿದೆ ಅಲ್ಲೇ ಹೋಗು.
ಬೇಡ ಬಿಡಿ, ಬರ್ತಾರ ಬಿಡ್ರಿ, ಬರ್ತಾರ ಬಿಡಿ.
ಆಫೀಸ್ ಎಲ್ಲಿದೆ ಅಲ್ಲಿ ಹೋಗು. ಎರಡು ಅವರ್ ಆಗುತ್ತಲ್ಲ, ಸಾಯಂಕಾಲ ಆಗ್ಲಿ ಕಾಯ್ತೀವಿ ನಾವು. ಸಾಯಂಕಾಲ ಆಗ್ಲಿ ಕಾಯ್ತೀರಿ, ಏನ್ ಬೇಜಾರಿಲ್ಲ, ಕರ್ಸಿ. ಗುಣಶೇಖರ್, ಏನಾಯ್ತು ನಿಮ್ಗೆ ಪ್ರಾಬ್ಲಮ್?
ಕ್ಲಿಯರ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು ಸಾಯಂಕಾಲ. ಬೆಳಗ್ಗೆ ಹತ್ತು ಗಂಟೆಗೆ ಬಂದ್ರು, ಮಾತಾಡಿದೆ, ಹತ್ತು ಸಾಯಂಕಾಲ ಕ್ಲಿಯರ್ ಮಾಡ್ಕೊಡ್ತೀವಿ ಅಂತ ಇನ್ಫಾರ್ಮ್ ಮಾಡಿದ್ರು. ಮತ್ತೆ ಇವರು ಇನ್ನೊಂದು ಬ್ಯಾಚ್ ಬಂದು ಇಲ್ಲಿ ಸ್ಟ್ರೈಕ್ ಮಾಡ್ತಾರೆ. ಬೆಳಗ್ಗೆ ಹತ್ತು ಗಂಟೆಗೆ ಬಂದ್ರೆ ಅಲ್ಲೇ ಬರ್ಬೇಕಿತ್ತು.
ಓಲಾದರ್ನೇ ಕಳಿಸ್ಬೇಕು, ನಮ್ಮನ್ನ ಕಳಿಸ್ಬೇಕು. ಹಾ, ಓಲಾ ಬುಕ್ಕಿಂಗ್ ಇಲ್ಲ ಅಂತ ಹೇಳ್ಬೇಕಿಲ್ಲಿ.
ಸರ್, ಬೆಳಗ್ಗೆ ಪಿ ಸೆವೆನ್ ಅಲ್ಲೇ ಹೇಳಿದ್ವಿ, ಕ್ಲೇ- ಸಾಯಂಕಾಲ ಒಳಗೆ ಕ್ಲಿಯರ್ ಮಾಡ್ಕೊಡ್ತೀವಿ ಅಂತ. ಓಲಾ ಕಡೆ ಏನೇನಿದೆ ಎಲ್ಲ ಕ್ಲಿಯರ್ ಮಾಡ್ಕೊಡ್ತೀವಿ ಅಂತ.
ಅದೇ ಅಣ್ಣ ಆಗೋದು.
ಅದೇನೇ ರೀ, ಸಾಯಂಕಾಲ ಒಳಗಡೆ ಆಗಿಲ್ಲ ಅಂದ್ರೆ ಮಾತಾಡ್ಬೇಕು. ಮತ್ತೆ ಇಲ್ಲಿ ಬಂದು ಸ್ಟ್ರೈಕ್ ಮಾಡಿದ್ರೆ ಏನ್ ಮಾಡ್ಬೇಕು?
ತಿರ್ಗಾ ಮತ್ತೆ ಚೆಕ್ ಮಾಡೋಣ. ನಾವು ಅದೇ ಕೆಲಸ
ಬೆಳಗ್ಗೆ ಬಂದಿರ್ಬೇಕು ತಾನೆ ಹತ್ತು ಗಂಟೆಗೆ. ಬೆಳಗ್ಗೆ ಹತ್ತು ಗಂಟೆಗೆ ಬಂದಿರ್ಬೇಕು ತಾನೆ.
ಅಣ್ಣ, ಒಂದೇನ್ ಗೊತ್ತಾ ಅಣ್ಣ, ಡೈಲಿ ಅದನ್ನೇ ಮಾಡಕ್ ಆಗಲ್ಲ ಅಣ್ಣ. ಗಾಡಿಗೆ ಇ ಎಂ ಐ ಕಟ್ಟೋದಿರ್ತದೆ, ಮನೆ ಬಾಡಿಗೆ ಕಟ್ಟೋದಿರ್ತದೆ.
ಸಾಯಂಕಾಲ ಒಳಗೆ
ಡೈಲಿ ಅದು ಅಣ್ಣ. ಸಾಯಂಕಾಲ ಆಗ್ಲಿಲ್ಲ ತಿರ್ಗಾ ನಾಳೆ ಬೆಳಿಗ್ಗೆ ಮಾಡ್ಕೊಂಡ್ ಕೂರಕ್ ಆಗಲ್ವಲ್ಲ ಅಣ್ಣ. ಹತ್ತು ನಿಮಿಷದ ಕೆಲಸ ಅಣ್ಣ.
ಹತ್ತು ನಿಮಿಷ ಹೆಂಗ್
ಹತ್ತೇ ಹತ್ತು ನಿಮಿಷ ಕೆಲಸ ಅದು. ಬಂದ್ರೆ ಬಂದ್ರೆ ಅಪ್ಡೇಟ್ ಮಾಡಕ್ ಹತ್ತು ನಿಮಿಷದ ಕೆಲಸ.
ಬೆಳಗ್ಗೆ ಪಾರ್ಕಿಂಗ್ ಅಲ್ಲಿ ಹೇಳ್ಬಿಟ್ಟು ಬಂದಿದ್ದೆ ತಾನೆ. ನಾನು ಒನ್ ಅವರ್ ಮಾತಾಡಿದೆ, ಎಲ್ಲರ ಜೊತೆ ಮಾತಾಡಿದೆ, ನಿಮ್ಮವರೇ ಇದ್ರು ತಾನೆ ಡ್ರೈವರ್ಸು.
ಎಲ್ಲಾರು ಮಾತಾಡೋದು ಬೇಡ, ಸಂಬಂಧ
ಒಂದು ಅಣ್ಣ ತಿರ್ಗಾ ಇಲ್ಲಿ ಕ್ಲಿಯರ್ ಅದೇ ತಿರ್ಗಾ ಅಲ್ಲಿ ಹೋಯ್ತೀವಿ ಒಂದಲ್ಲಿ
ಅದನ್ನೇ ಸರ್, ಎಲ್ಲ ಒಂದ್ ಕಡೆ ಮಾತಾಡ್ಬೇಕು, ಅಲ್ಲೊಂದ್ ಕಡೆ ಇಲ್ಲೊಂದ್ ಕಡೆ ಎಲ್ಲ ಬ್ಯಾಚ್ ಬ್ಯಾಚ್ ಮಾತಾಡಿದ್ರೆ ಹೆಂಗಿಂದ ಆಗುತ್ತೆ?
ಅಣ್ಣ ನಮ್ಮ ಸಮಸ್ಯೆ ನೀವು ಬಗೆಹರಿಸಕ್ ಆಗುತ್ತಾ?
ಆಗುತ್ತೆ.
ಯಾವಾಗ?
ಸಾಯಂಕಾಲ
ಇಲ್ಲೇ ಇರ್ತೀವಿ ಸಾಯಂಕಾಲ ತನಕ.
ಪಾರ್ಕಿಂಗ್ ಹೋಗಿ.
ಇಲ್ಲ ಇಲ್ಲ
ಹೋದ್ರೆ ಬೇರೆಯವ್ರು ಪಿಕಪ್ ಮಾಡ್ತಾರಲ್ಲ ಅಣ್ಣ, ಅವ್ರಿಗೂ ಕಸ್ಟಮರ್ ಗೊತ್ತಾಗುತ್ತೆ, ಕಸ್ಟಮರ್ಗೂ ಗೊತ್ತಾಗಬೇಕು ಏನ್ ಇಶ್ಯೂಸು ಅಂತ. ಆಗ ಅವರು ಏನ್ ಮಾಡ್ತಾರೆ, ಕಂಪ್ಲೇಂಟ್ ಹಾಕ್ತಾರೆ ವಾಪಲ್ಲಿ, ಪಿಕಪ್ ನಿಮ್ದು ಲೇಟ್ ಇದೆ, ನಮ್ಮ ಹತ್ರ ದುಡ್ಡು ತಗೋತೀರಾ ಅಂತ. ಡ್ರೈವರ್ ಕಡೆಯಿಂದನೂ ಅಣ್ಣ, ಅವ್ರ ಕಡೆಯಿಂದ ಕಂಪ್ಲೇಂಟ್ ಆಗ್ಲಿ.
ನಮ್ಮ ಪಾರ್ಕಿಂಗ್ ಹೋಗ್ಬಿಟ್ಟು
ಅದೇ ಅಣ್ಣ ನಾನು ಹೇಳ್ತಿರೋದು.
ಪಿಕಪ್ ಮಾಡೋದು ಪಾರ್ಕಿಂಗ್ ಅಲ್ಲಿ ಪಿಕಪ್
ಅಣ್ಣ ಎಂಟು ದಿನ ತನಕ ಕೂತಿದ್ರು ಪಾರ್ಕಿಂಗ್ ಅಲ್ಲಿ ಯಾರು ಕೇಳಲ್ಲ. ಹತ್ತು ರೂಪಾಯಿ ಇಂದಿರಾ ಇಂದಿರಾ ಕ್ಯಾಂಟೀನ್ ಊಟ.
ಒಂಬತ್ತು ರೂಪಾಯಿ ಹಾಕ್ತೀರಿ, ಎ ಸಿ ಹಾಕಿಲ್ಲ ಅಂದ್ರೆ not polite ಅಂತ ಅಂದ್ಬಿಟ್ಟು ಲೇಡೀಸ್ ಕಂಪ್ಲೇಂಟ್ ಹಾಕ್ತೀರಿ. ನಂದು ಒಂಬತ್ತುವರೆ ಲಕ್ಷ ಗಾಡಿ, ಒಂಬತ್ತುವರೆ ಲಕ್ಷ ಗಾಡಿ ನಾನೇನ್ ಮಾಡ್ಲಿ? uber ಒಂಬತ್ತು ರೂಪಾಯಿ ಹೊಡಿಲ್ಲ ಇವಾಗ
ಮಾಡಿದ್ರೆ ಏನು ಪ್ರಯೋಜನ ಇಲ್ಲ. ಇಲ್ಲಿ ಬರೀ ಆಪರೇಷನ್ ನಡೀತಾ ಇದೆ. ಓಕೆ, ನೀವು ಏನಿದ್ರು ಅವ್ರ ಆಫೀಸ್ ನಲ್ಲಿ ಮಾತಾಡ್ಬೇಕು.
ಆಫೀಸ್ ತೋರಿಸಿ.
ಇಲ್ಲಿ ಅಲ್ಲ ಅಲ್ಲ, ನಾನ್ ತೋರ್ಸಕ್ಕೆ ನಾನ್ ನೋಡಪ್ಪ, ಏರ್ಪೋರ್ಟ್ ಒಂದ್ ನಿಮಿಷ, ಏರ್ಪೋರ್ಟ್ ನಲ್ಲಿ ಹಿಂಗ್ ಬ್ಲಾಕ್ ಮಾಡ್ಕೊಂಡ್ ಇಟ್ಕೊಂಡ್ರೆ ಪ್ಯಾಸೆಂಜರ್ ತೊಂದರೆ ಆಗುತ್ತೆ.
ಆ ಪ್ಯಾಸೆಂಜರ್ ನೀವು ಮಾತಾಡಿ, ನಾನು ಮಾತಾಡ್ತೀನಿ.
ಒಂದ್ ನಿಮಿಷ ಒಂದ್ ನಿಮಿಷ ಹೇಳೋದ್ ಕೇಳಿ. ಒಂದ್ ನಿಮಿಷ ಕೇಳಿ, ನೀವು ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ನಾವು ಬರೀ ಜಾಗ ಕೊಟ್ಟಿರೋದು, ನೀವು ಈ ಜಾಗದಲ್ಲೇ ನೀವು ಹಿಂಗೆಲ್ಲ ಬ್ಲಾಕ್ ಮಾಡಿ ಇಟ್ಕೊಂಡ್ರೆ ನಮಗ್ ತೊಂದರೆ ಆಗುತ್ತೆ. ಹಾ.
ಜಾಗ ಕೊಟ್ಟಿದ್ದೀರಾ, ಜಾಗ ನಾವು ಫ್ರೀ ತಗೋತಿಲ್ಲ ಅಣ್ಣ, ಅದಕ್ಕೆ ನಮ್ಮ
ಒಂದ್ ನಿಮಿಷ ಒಂದ್ ನಿಮಿಷ, ಅದು ನೀವು ಓಲಾ ಕೊಡ್ತಾ ಇದ್ದೀರಾ.
ಅದೇ ಅಣ್ಣ
ನಮಗ್ ಕೊಡ್ತಾ ಇಲ್ಲ.
ಇನ್ನೂರು ಮುನ್ನೂರು ರೂಪಾಯಿ ಪ್ಲಾಟ್ಫಾರ್ಮ್ ಇಲ್ಲಿಂದ ಸಿಟಿ ಎಲ್ಲೇ ಹೋದ್ರು ಮುನ್ನೂರು ರೂಪಾಯಿ ಮೇಲೆ ಕೊಡಲ್ಲ.
ಕರೆಕ್ಟು. ನೀವು ನೀವು ಹೇಳೋದು ಹೇಳೋದು ನನ್ಗೆ ಅರ್ಥ ಅಲ್ಲಪ್ಪ, ನೀನ್ ಹೇಳ್ತಾ ಇರೋದು ನನ್ಗೆ ಎಲ್ಲ ಅರ್ಥ
ಮೂರು ರೂಪಾಯಿ ಟೇಸ್ ಇಟ್ಕೊಂಡು ಹೋಗ್ಬೇಕಣ್ಣ.
ಸರ್, ಈಗ ಒಂದ್ ಕೆಲಸ ಮಾಡಿ, Ola uber pickup driver ಸರಿ ಇಲ್ಲ ಅಂತ ಕ್ಲೋಸ್ ಮಾಡ್ಬಿಡಿ. Ola uber ಪಿಕಪ್ ಇಲ್ಲ ಅಷ್ಟೇ.
ಏರ್ಪೋರ್ಟ್
ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿ ಇಲ್ಲಿ. ಇವಾಗ Ola uber ಇಲ್ಲ ಅಂದ್ರೆ ಆಟೋ ಬೇಕು ಅಂದ್ರೆ ಆಟೋ ಕೊಡ್ಬೇಕು ನಾವು. ಏರ್ಪೋರ್ಟ್ ಅವರು ಇದು ಅದು ಅನ್ನೋಕ್ಕಾಗಲ್ಲ. ಅರ್ಥ ಮಾಡ್ಕೊಳ್ಳಿ. ಏರ್ಪೋರ್ಟ್ ನಲ್ಲಿ ನಿಮ್ಗೆ ಎಲ್ಲಾರ್ಗು ನಾವು ವ್ಯವಸ್ಥೆ ಮಾಡ್ಕೊಟ್ಟಿರೋದು, ಜಾಗ ಕೊಟ್ಟಿರೋದು. ಓಕೆ, ನೀವು ಆಪರೇಷನ್ ನಡೆಸೋದು ಏನಿದ್ರು ಓಲಾ uber ಅವ್ರ ಎದುರು
ಸರ್, ನಾವು ಈಗ ಆಪರೇಷನ್ ಅಲ್ಲೇ ಮಾತಾಡ್ಬೇಕು ನಾವು.
ಒಬ್ಬೊಬ್ರು ಒಬ್ಬೊಬ್ರು
ಒಬ್ಬ ಎಂಪ್ಲಾಯಿ ಅಲ್ಲ, ಒಂದು ಆಫೀಸು ತೋರಿಸಿ ಸರ್, ನಾವು ಸಿಟಿಲೇ ಹೋಗ್ತೀವಿ.
ಮಾತಾಡ್ತಾವ್ರಿ.
ಆಫೀಸ್ ಅಡ್ರೆಸ್ ಕೊಡ್ರಿ.
ಸರ್, ಕೋರಮಂಗಲದಲ್ಲಿ ಬಿಡ್ತಾರೆ ಸರ್ ನಮ್ಮನ್ನು ಹೋದ್ರೆ? ಬಿಡ್ತಾರೆ ಸರ್.
ನೀವು ಹಂಗ್ ಅನ್ಬಿಟ್ಟು ಏರ್ಪೋರ್ಟ್
ಸರ್ ಸರ್ ಏರ್ಪೋರ್ಟ್ ಮುತ್ತಿಗೆ ಹಾಕಿಲ್ಲ, ರೇಟ್ ಕಮ್ಮಿ ಮಾಡಿ ಸರ್, ರೇಟ್ ಕಮ್ಮಿ ಮಾಡಿದಾರೆ ಅಂತ ಕೇಳ್ತಾರೆ. ಮುತ್ತಿಗೆ ಏರ್ಪೋರ್ಟ್ಗೆ ಹಾಕಾಕ ನಾವು Ola uber rate ಕಮ್ಮಿ ಮಾಡಿದಾರೆ ಅಂತ ಕೇಳ್ತಾರೆ.
ಏನೇ ತೊಂದ್ರೆ ಇದ್ರು ನಾವು ಅವ್ರು ಕರ್ಸಿ ಮಾತಾಡ್ತೀವಿ. ಈ ತರ ಎಲ್ಲ ನೀವು ಬ್ಲಾಕ್
ಸರ್, ಈಗ ಅಲ್ಲಿ ಹೋಗಕ್ಕೆ ಫ್ರೀ ಬಿಟ್ಟಿದೀವಿ.
ಅದೆಲ್ಲ ನೀವು ಕೇಳಿ ಇಲ್ಲಿ. ಅವರು ಬನ್ನಿ ಅಂದ್ರೆ ಅರ್ಧ ಗಂಟೆನಲ್ಲಿ ಬರಕ್ಕಾಗಲ್ಲ, ಮಿನಿಮಮ್ ಎರಡು ಅವರ್ ಬೇಕು. ಗಾಡಿಗಳು ತೆಗಿರಿ, ಎಲ್ಲ ಗಾಡಿಗಳು ತೆಗಿರಿ.
ಸರ್ ಸರ್ ಹಂಗಂದ್ರೆ ಇಲ್ಲಿ Ola uber close ಮಾಡಿಸಿ ಸರ್.
ಅರ್ಥ ಮಾಡ್ಕೋ, ಗಾಡಿಗಳು
ನೀವು ಹೇಳ್ತಾರಣ್ಣ ಆಪರೇಷನ್ ಮಾತ್ರ ನಡೀತಾ ಇರೋದಿಲ್ಲ ಅಂದ್ಬಿಟ್ಟು.
ಆಪರೇಷನ್ ಕ್ಲೋಸ್ ಮಾಡಿ.
ಆಪರೇಷನ್ ಹೆಂಗ್ ಮಾಡ್ತಾ ಇದ್ದೀರಾ ನೀವು? ನೀವ್ ಹೇಗ್ ಮಾಡ್ತಾ ಇದ್ದೀರಾ?
ನಾವು ಏರ್ಪೋರ್ಟ್ ಅವ್ರಿ, ನಾವು Ola uber ಅವ್ರಲ್ಲ ರೀ.
ಕೇಳಿ, ನಿಮ್ ಮುಂದೆ ಇದಾರಲ್ಲ, ಕೇಳಿ ಅಣ್ಣ ಅವ್ರನ್ನ, ಕೇಳಿ, ಖರ್ಚು ಅದು ಯಾರನ್ನ ಕರ್ಸ್ತೀರಾ ಕರ್ಸಿ, ನಮ್ಗೆ ಪ್ರಾಬ್ಲಮ್ ಸಾಲ್ವ್ ಆಗ್ಲೇಬೇಕು.
ಅದನ್ನೇ ಹೇಳ್ತಾ ಇದೀವಿ ತಾನೇ, ಹೇಳ್ತಾ ಇದೀವಿ ತಾನೇ.
ಇಲ್ಲ, ಕಂಪ್ಲೀಟ್ Ola uber close ಮಾಡ್ಬಿಡಿ. ಇಲ್ಲಿ ನಾವು ಹೋಗ್ತಾರೆ ಎಲ್ಲರೂ, ಕ್ಲೋಸ್ ಮಾಡ್ಬಿಡಿ, ಆಪರೇಷನ್ ಇಲ್ಲ.
ಕ್ಲೋಸ್ ಮಾಡೋಣ ಬಿಡ್ರಿ, ನಾವು ಕ್ಲೋಸ್ ಮಾಡ್ತೀವಿ.
ಹಾ, ಆ ಕಡೆ.
Ola uber close ಮಾಡಿ.
ಕ್ಲೋಸ್ ಮಾಡಿ.
ಮಾಡಿ, ನೋ ಪ್ರಾಬ್ಲಮ್. ತೆಗೀರಿ ಗಾಡಿಗಳು ತೆಗೀರಿ.
ಅಷ್ಟೇ ಅಷ್ಟೇ ಅಷ್ಟೇ. ಕ್ಲಿಯರ್ ಆದ್ಮೇಲೆ ಓಪನ್ ಮಾಡಿ ಸರ್, ಕ್ಲಿಯರ್ ಆದ್ಮೇಲೆ ಓಪನ್ ಮಾಡಿ ಅಷ್ಟೇ. ಕ್ಲಿಯರ್ ಆದ್ಮೇಲೆ ಓಪನ್ ಮಾಡಿ. ಹಾ, ರೇಟ್ ಕ್ಲಿಯರ್ ಆಗೋವರೆಗೂ ಓಪನ್ ಮಾಡೋದೇ ಬೇಡ, ಒಂದು ವಾರ ಆಗಲಿ ಅಷ್ಟೇ. ಹ್ಮ್ ಅಷ್ಟೇ ಅಷ್ಟೇ.
ಇಲ್ಲ ಅಣ್ಣ, ಬಿಸಿ ಮುಟ್ಬೇಕಿಲ್ಲ ಅಂದ್ರೆ ಆಗಲ್ಲ.
ಹ್ಮ್ ಮಾಡಿದ್ದಾರೆ ಮಾಡಿದ್ದಾರೆ ಮಾಡಿದ್ದಾರೆ.
ಕ್ಲೋಸ್ ಮಾಡಿ, ನಾವು
ಸಪೋರ್ಟ್ ಇಲ್ಲ. ಕ್ಲೋಸ್ ಮಾಡಿ, ಕ್ಲೋಸ್ ಮಾಡಿ, ಕ್ಲೋಸ್ ಮಾಡಿ. ನಾವು ನಾವು ಎತ್ತೀವಿ ಹೊರಗಡೆ ಗಾಡಿ.
ಗಾಡಿ ತೆಗೀರಿ, ಕ್ಲೋಸ್ ಮಾಡ್ತಾ ಇದೀವಿ ತಾನೇ, ಗಾಡಿ ತೆಗೀರಿ.
ಏನಿದೆ ಅದ್ ನೋಡು. ಸಿಟಿಗೆ ಹೋಗ್ಲಿ, ಅಲ್ಲೋಗಿ ಏನ್ ಮಾಡ್ತಾರೆ? ಅಲ್ಲೋಗಿ ತಿರ್ಗಾ
ನಮ್ಮನ್ನ ಮುಂದೆ ನಿಲ್ಸ್ಬಿಡ್ತೀರಾ ನೀವು? ಬನ್ನಿ.
ಏ ಗುಣ,
ಪಬ್ಜಿ ಆಡ್ತಾ ಬ್ರೋ.
ನಿಮ್ಮ ಆಫೀಸ್ ಹೇಳಿ, ಏರ್ಪೋರ್ಟ್ ನಿಂದ ನಿಲ್ಲಿಸ್ತಾ ಇದೀವಿ, ಟಿ ಒನ್ ಟಿ ಟು ಎರಡು ಕಡೆನೂ ನಿಲ್ಲಿಸ್ತಾ ಇದೀವಿ. ಇಮಿಡಿಯೇಟ್ ಆಗಿ ಅವ್ರು ಏನು ಆಕ್ಷನ್ ತಗೊಂತಾರೆ ತಗೊಂಡ್ಲಿ, ಇಲ್ಲಾಂದ್ರೆ ನಾವು ಬಸ್ ಕರ್ಸಿ ಹತ್ಸ್ ಕಳಿಸ್ತೀವಿ ಪ್ಯಾಸೆಂಜರ್ಗೆ. ಕಾರ್ ಬೇಕಾದವ್ರು ಕಾರ್ ಕೊಡ್ತೀವಿ. ಇಮಿಡಿಯೇಟ್ ಆಗಿ ತಗ್ಸಿ ಗಾಡಿಗಳು.
ಅದೇನ್ ಕ್ಲಿಯರ್ ಆದ್ಮೇಲೆ ಬೇಕಾದ್ರೆ ಓಪನ್ ಮಾಡ್ಕೊಳ್ಳಿ.
ಆಮೇಲೆ
ಅಷ್ಟೇ ಅಷ್ಟೇ ಅಷ್ಟೇ. ಹಾ, ಆಯ್ತು ಆಯ್ತು.
ಇಲ್ಲ ಇಲ್ಲ, ಬೇಡ, ನೀವು ಅಲ್ಲೋಗಿ ಇದ್ರಕ್ಕೆ ಹೋಗಿ.
ಸರ್, ನೀವು ಮಾಡ್ಬೇಕು ಸರ್, ಮತ್ತೆ ಗಾಡಿ ಬಿಡಬಾರ್ದು ಅರ್ಧದಲ್ಲಿ.
ಗಾಡಿ ಬಿಡಬಾರ್ದು.
ನಿಮ್ಮ ಆಫೀಸ್ ನೀವು ಕಾಲ್ ಮಾಡ್ಕೊಳ್ಳಿ. ಆನ್ the way ಎಲ್ಲ ಇರಲ್ಲ ಇಲ್ಲಿ.
ಸರ್, uber ಪಿಕಪ್ ಎಲ್ಲ ಮಾಡಂಗಿಲ್ಲ ಸರ್.
ನಿಮ್ಮ ಇದಕ್ಕೆ ನಾವು ಮಾಡಕ್ಕಾಗಲ್ಲ, ಇದು ಏರ್ಪೋರ್ಟ್
ಅದ್ನೇ ಹೇಳ್ತಾವ್ರೆ.
ಸರ್, ಮಾಡ್ಬೇಕು ಸರ್, ಬಂದ್ ಮಾಡ್ಬೇಕು ನೀವು ಮತ್ತೆ.
ನಾವು ಬಂದ್ ಮಾಡಿದೀವಲ್ರಿ.
ಹಾ, ಸರಿ ಆಯ್ತು, ಒಂದ್ ಗಾಡಿನೇ ಬಿಡ್ಬೇಡಿ ಅಷ್ಟೇ.
ಸರ್, ಹೆಂಗ್ ಹೇಳೋದು ಮತ್ತೆ ಬಿಟ್ರೆ ನಮ್ಗೆ?
ನಾವು ಬಿಡಲ್ಲ ಅಂತ ಒಂದ್ಸಲ
ಹಾ, ಸರಿ.
ಹಂಗ್ ಹೇಳಿದ್ರೆ ಓಕೆ.
ನೀವು ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ, ಓಕೆ? ನಾವು ಹೇಳಿದ್ಮೇಲೆ ನಡ್ಕೊಂತೀವಿ.
ಸರಿ ಸರ್.
ಗಾಡಿಗಳು ತೆಗೀರಿ.
ಯಾರಿದು ನೈನ್ ಸೆವೆನ್ ಏಟ್ ಒನ್ ಯಾರು?
ರೇಟ್ ಕೊಡ್ತಾ ಇಲ್ಲ ಅಂತ ಸ್ಟಾಪ್ ಮಾಡವ್ರೆ. ರೇಟ್ ಕೊಡ್ತಾ ಇಲ್ಲ ಅಂತ.
uber ರೇಟ್ ಕಮ್ಮಿ.
ಹಾಂ. ಹಾಂ, ಕಮ್ಮಿ.
ಅಲ್ಲೇ ಸಂಬ್ರ.
ಹಾಂ, ಕಮ್ಮಿ ಇದೆ ರೇಟು. ಹಾಂ, ರೇಟ್ ಕಮ್ಮಿ ಇದೆ ತಾನೇ? ಮತ್ತೆ ಏನೋ ಕೊಡಿಸ್ತೀರಾ ಗಾಡಿ?
ಸಂಕಲ್ಪ ಬೇಡ.